ಇಂದು ನಡೆದ ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಮಲಘಾಣ ಗ್ರಾಮದಲ್ಲಿ ನಡೆದ ಗ್ರಾಮ ಪಂಚಾಯತ್ ಅಧಿಕಾರಿಗಳಾದ ಸುಜಾತ ನಾಯ್ಕೋಡಿ ಮತ್ತು ರಾಜಕೀಯ ಯುವ ಧುರೀಣರಾದ ಯಶವಂತರಾಯಗೌಡ ರೂಗಿ ಅವರ ನೇತೃತ್ವದಲ್ಲಿ ನಡೆದ ಮಲಘಾಣ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ನೂತನ ಅವಿರೋಧ ಆಯ್ಕೆಯಾದ ಅಧ್ಯಕ್ಷರಾದ ಮೈಬೂಬ ಪಟೇಲ್ ಜಂಬಗಿ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಕಲಾವತಿ ಕಾಶಿರಾಯ್ ಹಚ್ಚಡದ್ ಅವರು ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಆಯ್ಕೆಯಾದರು. ಸಮಾರಂಭದಲ್ಲಿ ಆಲಮೇಲ ಪೊಲೀಸ್ ಠಾಣೆ ರವಿ ಅಂಗಡಿ ಪಿಎಸ್ಐ ಇವರ ನೇತೃತ್ವದಲ್ಲಿ ಅವರ ಠಾಣೆ ಸಿಬ್ಬಂದಿಗಳು ಯಾವುದೇ ರೀತಿ ಗಲಾಟೆ ಆಗಲಾರದಂತೆ ಕಾರ್ಯವನ್ನು ನಿರ್ವಹಿಸಿ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಬಾಬುಗೌಡ ಪಾಟೀಲ್, ಸಂಜಯ್ ಪಾಟೀಲ್ ಮತ್ತು ಮಲಘಾಣ ಗ್ರಾಮದಲ್ಲಿ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಹಾಗೂ ನಮ್ಮ ಮಹಾಯುದ್ಧ ನ್ಯೂಸ್ನ ಮುಂದೆ ಯಶವಂತರಾಯಗೌಡ ರೂಗಿ ಅವರು ಕೂಡ ಮಾತನಾಡಿದರು. ಇಲ್ಲಿ ಎಲ್ಲರೂ ಗ್ರಾಮ ತುಂಜಾ ಗ್ರಾಮಸ್ಥರು, ಮಲಘಾಣ ಗ್ರಾಮಸ್ಥರು, ಮಂಗಳೂರು ಗ್ರಾಮಸ್ಥರು ಭಾಗವಹಿಸಿದರು, ಶುಭವನ್ನು ಕೋರಿದರು. ವರದಿ ಶಂಕರಗೌಡ ಹಚ್ಚಡದ್.
ಮೇಡಮ್ ಅವರು ಇವತ್ತ ಬಂದು ಈ ಒಂದು ಅವರ ಒಂದು ಕೈಗುಣದಿಂದ ನಮ್ಮೆಲ್ಲ ಅವಿರೋಧ ಆಗ್ಯಾವ. ಮಲಘಾಣ ಊರು ವತಿಯಿಂದ ಹಾಗೂ ಅಧ್ಯಕ್ಷ, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು, ಪಿ ಡಿ ಒ ಹಾಗೂ ಸೆಕ್ರೆಟರಿ ಮೇಡಮ್ ಅವರಿಂದ ನಾನು ಮೊಟ್ಟ ಮೊದಲನೇದಾಗಿ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ ನಮ್ಮ ಯುವ ಮೇಡಮ್ ಅವರಿಗೆ. ನಿಜವಾಗ್ಲೂ ಹೆಮ್ಮೆ ನಮಗೆ. ಅದರಂತೆ ನಮ್ಮ ಆಫೀಸರ್, ನಮ್ಮ ಎಲ್ಲ ನಮ್ಮ ಹಾವೇರಿಯವರು, ನಮ್ಮ ಅಗದಿ ಹೇಳಿದ್ರು, ನಮ್ಮ ಎಲ್ಲ ಸಂಬಂಧಿಕರು. ಅದಕ್ಕೆ ಇವತ್ತು ಈ ಒಂದು ಬಂದು ತಾವೆಲ್ಲರೂ ಒಂದು ಈ ಒಂದು ಅವಿರೋಧ ಆಲಕ್ಕೆ ಕಾರಣೀಕರ್ತದಂತ ನಿಮಗೂ ಎಲ್ಲರಿಗೂ ಸನ್ಮಾನಿಸಿ, ಈಗ ನಮ್ಮ ಯುವ ಬಡವರಿಗೆ ನಮ್ಮ ಉಪಾಧ್ಯಕ್ಷರಾದಂಥ ನಮ್ಮ ಉಪಾಧ್ಯಕ್ಷರಾದಂಥ ನಮ್ಮ ಹಸರದ್ ಮೇಡಮ್ ಮೇಡಮ್ ಅವರು ಸನ್ಮಾನ ಮಾಡ್ತಾರೆ.
ಕಾಕ.
ನೀವು ನೀವು ಒಂದು ಹಾರ ಹಾಕೊಂಡು ಬಾಜು ಬರ್ರಿ. ಅವ್ರಿಗೆ ಒಂದು ಹಾರ ಹಾಕಿ. ಶಾಲ ಶಾಲ ಇದ್ರಿ ಉಪಾಧ್ಯಕ್ಷರು ಉಪಾಧ್ಯಕ್ಷರು.
ಏ ನಮಾಜ್ ಇನ್ನೊಂದ್ ಜರ ಬಾ.
ಏ ನಮಸ್ತೆ.
ಸರ ಟಾಸ್ ಟಾಸ್.
ಹಾ, ಯಾರು ಹಾರ ಶಾಲ ತೆಗಿಬೇಡ್ರಿ, ಯಾರು ಹಾರ ಶಾಲ ತೆಗಿಬೇಡ್ರಿ, ಫೋಟೋ ಹಾಕುತ್ತಾನ.
ಇಲ್ಲ, ಒಬ್ರು ಶಾಲ್ ಹಚ್ಚಿರಿ, ಒಬ್ರು.
ಹಾ, ಒಬ್ರು ಶಾಲ.
ಏ ಶಂಕರಣ್ಣ, ನೀ ಮುಂದ್ ತೊಂಬ ಒಂದು ಶಾಲ.
ಐದೇ ನಿಮಿಷ, ಐದೇ ನಿಮಿಷ. ನಮ್ಮ ತಂಗಿ ಫೋನ್ ಇದು ಅಪ್ಸಾಗತ್ತೆ ಮತ್ತೆ ಹಾಕಿ. ಎಲ್ಲ ಆಯ್ತು. ಇಲ್ಲ ಇಲ್ಲ, ಬರೋಬರ ಐತ್ರಿ. ಎಲ್ಲರಿಗೂ ಮುಗ್ದ ಏರಿ. ನೀವು ಇಬ್ರು ಇಷ್ಟೇ ಕೈ ಆಡು, ಇನ್ನೊಂದು ಕೈ ಮಾಡಿ, ನಿನ್ ಕೈ ಮಾಡಿ. ಹಾ, ಅಟ್ಟೆ ಅಟ್ಟೆ ರೀ.
ನೀವು ಈ ಕಡೆ ನೋಡ್ರಿ,
ನೀವಿಬ್ರು ಏರಿ, ಹಿಂಗ್ ಮಾಡ್ರಿ, ಹಿಂಗೆ ರೀ. ಹಾ, ಮತ್ತೆ ಆಗಲ್ಲ.
ಈ ಕಡೆ ನೋಡ್ರಿ, ನೀವು ಈ ಕಡೆ ನೋಡ್ರಿ ಗೌಡ್ರ.
ಬರೋಬರಿ ಹಾ ಐತಿ. ಅದಕ್ಕೆ ಅದಕ್ಕೆ ಉಪಾಧ್ಯಕ್ಷರಿಗೆ ನಾ ಊರ ವತಿಯಿಂದ ತಿಳಿಸಿ ಹೇಳ್ದೇನಂತಂದ್ರೆ, ಎಲ್ಲ ಸದಸ್ಯರು ಕೂಡಿಕೊಂಡು ಈ ನಾಗಳಿ ಮ್ಯಾ ಬರ್ರಿ. ಈ ಮಲಗಾಣ ಗ್ರಾಮದಲ್ಲಿ ಇವತ್ತ ಗ್ರಾಮ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಎಲ್ಲ ಇಪ್ಪತ್ತೇಳು ಜನ ಕೂಡಿ ಇವತ್ತ ಏನು ಇಪ್ಪತ್ತೇಳು ಜ ಜನರ ಒಂದ ಸದಸ್ಯರ ಒಂದ ಗ್ರಾಮ ಪಂಚಾಯತಿ ಐತಿ. ನಾಲ್ಕು ಹಳ್ಳಿ ನಡು ಮಲಗಾಣ ಹನ್ನೊಂದು ಮಂದಿ ಮೆಂಬರ, ಸೋಮಜಾಳ ಹನ್ನ ಒಂಬತ್ತು ಮಂದಿ ಮೆಂಬರ, ಸಂಗ್ಯಾಳ ನಾಲ್ಕು ಮಂದಿ, ಮಂಗಳೂರು ಮೂರು ಮಂದಿ, ಯಾವತ್ತೂ ಕೂಡಿಕೊಂಡು ಇಲ್ಲಿ ಸುಸಜ್ಜಿತವಾಗಿ ನಡೆಸ್ಕೊಂಡು ಹೊಂಟಂತ ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಇವತ್ತು ಎಲ್ಲರೂ ಕೂಡಿಕೊಂಡು ಇವತ್ತು ಅವಿರೋಧಾಗಿ ಮಾಡಿದ್ದಾರೆ. ನಿಜವಾಗಲೂ ಅವರಿಗೆ ನಮ್ಮ ಎಲ್ಲ ನಾಲ್ಕು ಹಳ್ಳಿಯಿಂದ ಅವರಿಗೆ ಎಲ್ಲ ಸದಸ್ಯರಿಗೆ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೇನೆ ಮೊದಲನೇದಾಗಿ. ಆದ್ರೆ ಇವತ್ತು ಯಾಕಪ್ಪ ಅಂತಂದ್ರೆ ನಮ್ಮ ಪಂಚಾಯತಿಯಾಗ ಇವತ್ತಿಗೂ ಏನ ಮಾತಿನ ಪ್ರಕಾರ ನಡೆದಿದ್ದು ಮಾತಿನ ಪ್ರಕಾರ ನಡೆದಂಗಾಗ್ಯದ, ಯಾರೂ ಭೇದ ಭಾವನೆ ಇಲ್ಲ. ಇವತ್ತು ಇಪ್ಪತ್ತೇಳು ಮಂದಿ ನಮ್ಮ ಗ್ರಾಮ ಪಂಚಾಯತಿ ಒಕ್ಕಟ್ಟಾಗಿ ನಡೆಸ್ಕೊಂಡು ಹೊಂಟ್ರ. ಅದರಂತೆ ನಮ್ಮ ಪಿ ಡಿ ಒ ಮೇಡಮ್ ಅವರು, ಕಾರ್ಯದರ್ಶಿಯವರು, ಅವರು ಎಲ್ಲರೂ.